ನಮಸ್ಕಾರ ಸ್ನೇಹಿತರೆ, ಹೊಸ ವರ್ಷದ ಶುಭಾಶಯಗಳು. ಎರಡ್ ಸಾವಿರದ ಇಪ್ಪತ್ತೈದು ಹೋಗಿ ಇಪ್ಪತ್ತಾರು ಬಂದಿದೆ. ಎರಡ್ ಸಾವಿರದ ಇಪ್ಪತ್ತೈದು ಮುಗಿಯುವಾಗ ನಮ್ಮ ದೇಶದ ಅತ್ಯಂತ ದೊಡ್ಡ ಮತ್ತೆ ಅತ್ಯುನ್ನತವಾದಂತಹ ಜನಪರ ಯೋಜನೆಯೊಂದರ ಅಂತ್ಯ ಸಂಸ್ಕಾರ ಮಾಡಿದೆ ಮೋದಿ ಸರ್ಕಾರ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಯನ್ನ ನಾಶ ಮಾಡಿ Viksit Bharat Rozgar and Ajeevika Mission Gramin V B G RAM G ಕಾಯ್ದೆಯನ್ನ ತಂದಿದೆ. ಈ ಮೂಲಕ ಕಳೆದ ಒಂದು ದಶಕದಿಂದ ಗ್ರಾಮೀಣ ಭಾಗದ ಬಡ ಜನರಿಗೆ ನೂರು ದಿನಗಳ ಕೆಲಸವನ್ನು ಕೊಡ್ತಾ ಇದ್ದಂತಹ ವಿಶ್ವದ ಅತ್ಯಂತ ದೊಡ್ಡ ಉದ್ಯೋಗ ಖಾತ್ರಿ ಯೋಜನೆಯ ಕೈಕಾಲು ಮುರಿದ ಹಾಗೆ ಕಾಣಿಸ್ತಾ ಇದೆ. ಈಗ ಬಜೆಟ್ ಹಂಚಿಕೆಯನ್ನ ಕಡಿಮೆ ಮಾಡಿ, ಉದ್ಯೋಗ ಕಾರ್ಡನ್ನ ತೆಗೆದುಹಾಕಿ, ಕಾರ್ಮಿಕರನ್ನ ಯೋಜನೆಯಿಂದ ಹೊರಗಿಟ್ಟು ಆಧಾರ್ ಆಧಾರಿತ ಸಂಬಳ ಕೊಡುವ ವ್ಯವಸ್ಥೆಯನ್ನ ತರಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೊಲೆಯಾದ ಮನರೇಗಾದ ಪುಣ್ಯ ಸ್ಮರಣೆಯನ್ನ ಮಾಡ್ತಾ ಬನ್ನಿ ಈ ಬಗ್ಗೆ ಕೆಲವು ಸಂಗತಿಗಳನ್ನ ತಿಳಿಯೋಣ. ನಾನು CHARAN AIVANNAD. ನೀವಿನ್ನು PeepalTVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. ಭಾರತ ಕೃಷಿ ಆಧಾರಿತ ದೇಶ. ಆದ್ರೆ ಕೃಷಿ ವ್ಯವಸ್ಥೆಯಲ್ಲಿ ಕಣ್ಮರೆಯಾಗುವ ಮತ್ತೆ ಕೃಷಿ ವಲಯ ಅನೇಕ ಸಂಕಷ್ಟಗಳನ್ನ ಎದುರಿಸ್ತಾ ಇರುವ ಕಾಲದಲ್ಲಿ ನಾವಿದ್ದೇವೆ. ಆದಾಯ ಕುಸಿತ, ಸಾಲ, ಬೆಲೆ ಏರಿಳಿತ, ಹವಾಮಾನ ವೈಪರೀತ್ಯ, ರೈತರ ಆತ್ಮಹತ್ಯೆಯಂತಹ ಸಾಲು ಸಾಲು ಸಮಸ್ಯೆಗಳಿಗೆ ನಮ್ಮ ದೇಶದ ಕೃಷಿ ವಲಯ ನಲುಗಿ ಹೋಗಿದೆ. ಭಾರತದ ಖ್ಯಾತ ಪತ್ರಕರ್ತ ಪಿ ಸಾಯಿನಾಥ್ ಅವರು ಈ ಕೃಷಿ ಬಿಕ್ಕಟ್ಟನ್ನ ಭಾರತೀಯ ಕೃಷಿಯ ಕಾರ್ಪೊರೇಟ್ ಅಪಹರಣ, ಕೃಷಿ ವಲಯವನ್ನ ಕಾರ್ಪೊರೇಟ್ ಕಂಪನಿಗಳು ಹೈಜಾಕ್ ಮಾಡಿವೆ ಅಂತ ವ್ಯಾಖ್ಯಾನಿಸ್ತಾರೆ. ಇಂತಹ ದುಸ್ಥಿತಿಯ ಕಾಲದಲ್ಲಿ ಮೋದಿ ಸರ್ಕಾರ ಮನರೇಗಾವನ್ನ ರದ್ದು ಮಾಡಿ ದೊಡ್ಡ ದ್ರೋಹವನ್ನ ಎಸಗಿದೆ. ಎರಡ್ ಸಾವಿರದ ಹದಿನೈದರ ಆಗಸ್ಟ್ನಲ್ಲಿ ಮೋದಿ ಸರ್ಕಾರವು ವಿರೋಧ ಪಕ್ಷದ ನಿರಂತರ ಒತ್ತಡದ ನಡುವೆ ಎಪ್ಪತ್ತು ಪರ್ಸೆಂಟ್ ರೈತರ ಕಡ್ಡಾಯ ಒಪ್ಪಿಗೆ ಮತ್ತೆ ಸಾಮಾಜಿಕ ಪರಿಣಾಮದ ಮೌಲ್ಯಮಾಪನಕ್ಕೆ ಸಂಬಂಧಿಸಿದ ನಿರ್ಣಾಯಕ ನಿಬಂಧನೆಗಳನ್ನ ದುರ್ಬಲಗೊಳಿಸೋದಕ್ಕೆ ಒಂದು ಸುಗ್ರೀವಾಜ್ಞೆಯನ್ನ ತಂದಿತ್ತು. ಈ ಮೂಲಕ ಎರಡ್ ಸಾವಿರದ ಹದಿಮೂರರ ಭೂಸ್ವಾಧೀನ ಕಾಯ್ದೆಗೆ ಹೆಚ್ಚಿನ ವಿವಾದಾತ್ಮಕ ತಿದ್ದುಪಡಿಗಳನ್ನ ಕೈಬಿಟ್ಟಿತ್ತು. ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಒಂದು ವರ್ಷದ ನಿರಂತರ ಪ್ರತಿಭಟನೆಯ ಕಾರಣದಿಂದಾಗಿ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ತರಲ್ಲಿ ಅಂಗೀಕಾರ ಅಂಗೀಕಾರವಾದಂತಹ ಮೂರು ವಿವಾದಾತ್ಮಕ ಕೃಷಿ ಕಾನೂನುಗಳನ್ನ ಕೇಂದ್ರ ಸರ್ಕಾರ ರದ್ದುಗೊಳಿಸಿತು. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಮೋದಿ ಸರ್ಕಾರವು ದೇಶದಾದ್ಯಂತ ಎಂಬತ್ತು ಕೋಟಿ ಬಡವರಿಗೆ ಐದು ಕೆಜಿ ಉಚಿತ ಪಡಿತರವನ್ನ ಇನ್ನೂ ಐದು ವರ್ಷಗಳ ಕಾಲ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆ ಅಡಿಯಲ್ಲಿ ನೀಡುವುದಾಗಿ ಘೋಷಣೆ ಮಾಡಿದ್ರು. ಇದನ್ನ ಘೋಷಿಸಿದ್ದು ಯು ಪಿ ಎ ಸರ್ಕಾರದ ಐತಿಹಾಸಿಕ ಮತ್ತೆ ಜನಪರ ಕಾಯ್ದೆ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಎರಡ್ ಸಾವಿರದ ಹದಿಮೂರರ ಅಡಿಯಲ್ಲಿ. ಮನಮೋಹನ್ ಸಿಂಗ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಫುಡ್ ಸೆಕ್ಯೂರಿಟಿ ಬಿಲ್ ತಂದು, ಆ ಸರ್ಕಾರ ಫುಡ್ ಸೆಕ್ಯೂರಿಟಿ ಬಿಲ್ ಅನ್ನ ತಂದು ಸಬ್ಸಿಡಿಯಲ್ಲಿ ಬಡವರಿಗೆ ಆಹಾರ ಧಾನ್ಯವನ್ನ ಕೊಡ್ತಾ ಇತ್ತು. ಆದ್ರೆ ಮೋದಿ ಅವರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಉಚಿತ ಪಡಿತರ ಅರ್ಹತೆ ಯೋಜನೆಗಾಗಿ ಪರಿಚಯಿಸಲಾದಂತಹ ಗರೀಬ್ ಕಲ್ಯಾಣ ಯೋಜನೆಯನ್ನ ತಂದು ಆ ಕಾಯ್ದೆಯಲ್ಲಿ ಅನೇಕ ಬದಲಾವಣೆಗಳನ್ನ ತಂದಿತ್ತು. ಹೀಗೆ ಮೋದಿ ಸರ್ಕಾರ ಹಿಂದಿನ ಕಾಂಗ್ರೆಸ್ ಸರ್ಕಾರದ ಜನಪರ ಮತ್ತೆ ಮಹತ್ವದ ಯೋಜನೆಗಳನ್ನ ಮಣ್ಣು ಮುಕ್ಕಿಸಿ ಅದರ ಮೇಲೆ ಏನೇನೋ ಬದಲಾವಣೆಗಳನ್ನ ತರ್ತಾ ಇದೆ. ಇಂತಹ ಒಂದು ಕೃತ್ಯ ಮಾನರೇಗವನ್ನ ರದ್ದು ಮಾಡಿತ್ತು. ಎರಡ್ ಸಾವಿರದ ನಾಲ್ಕರಲ್ಲಿ ಸಂಸದೀಯ ಸಮಿತಿಗೆ ಕಳುಹಿಸಲ್ಪಟ್ಟ ಪಟ್ಟ ಮತ್ತೆ ಅಂತಿಮವಾಗಿ ಎರಡ್ ಸಾವಿರದ ಐದರಲ್ಲಿ ಸರ್ವಾನುಮತದಿಂದ ಅನುಮಾನ ಪಡೆದ ಅನುಮೋದನೆಯನ್ನ ಪಡೆದಂತಹ ಮಾನರೇಗಕ್ಕೆ ಯಾವುದೇ ಪೂರ್ವ ಸೂಚನೆ ಅಥವಾ ಸಮಾಲೋಚನೆ ಇಲ್ಲದೆ ಸಂಸತ್ತಿನ ಚಳಿಗಾಲದ ಅಧಿವೇಶನದ ಅಂತ್ಯದ ವೇಳೆಗೆ ದೊಡ್ಡ ಬದಲಾವಣೆಯನ್ನ ಮೋದಿ ಸರ್ಕಾರ ತಂದಿದೆ. ಲೋಕಸಭೆಯಲ್ಲಿ ಅರ್ಜೆಂಟ್ ಅರ್ಜೆಂಟ್ ಆಗಿ ಇದನ್ನ ಅಂಗೀಕರಿಸಲಾಯಿತು. ವಿಪಕ್ಷಗಳ ಪ್ರತಿಭಟನೆಯ ನಡುವೆ ಮಧ್ಯರಾತ್ರಿಯ ನಂತರ ರಾಜ್ಯಸಭೆಯಲ್ಲಿ ವಿ ಬಿ ಜಿ ರಾಮ್ಜಿ ಕಾಯ್ದೆಯನ್ನ ಅಂಗೀಕಾರ ಮಾಡಲಾಯಿತು. ಇದು ಮುಂದೆ ಗ್ರಾಮೀಣ ಭಾರತದ ಆರ್ಥಿಕತೆಯ ಮೇಲೆ ದೊಡ್ಡ ಪೆಟ್ಟನ್ನ ಕೊಡ್ಲಿಕ್ಕಿದೆ. ಅರ್ಥಶಾಸ್ತ್ರಜ್ಞ ಜೀನ್ ಡ್ರೇಜ್ ಈ ಬಗ್ಗೆ ನಿರಂತರವಾಗಿ ದನಿ ಎತ್ತಾ ಇದ್ದಾರೆ. ಈ ಹೊಸ ಕಾಯ್ದೆಯಿಂದಲ್ಲ, ಬದಲಾಗಿ ಕಳೆದ ಒಂದು ದಶಕದಿಂದ ಮಾನರೇಗವನ್ನ ವಿಫಲಗೊಳಿಸಿದೆ ಕೇಂದ್ರ ಸರ್ಕಾರ ಅಂತ ಅವರು ಹೇಳ್ತಾ ಇದ್ದಾರೆ. ಪ್ರಧಾನಿಯಾದ ಒಂದು ವರ್ಷದ ನಂತರ ಅಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಮೋದಿ ಅವರು ಆ ಮಾನರೇಗವನ್ನ ವಿರೋಧ ಪಕ್ಷದ ವೈಫಲ್ಯಗಳ ಜೀವಂತ ಸ್ಮಾರಕ ಅಂತ ಕರೆದ್ರು. ಈಗ ಅವರು ಹನ್ನೊಂದು ವರ್ಷ ಅವರ ಹನ್ನೊಂದು ವರ್ಷದ ವರ್ಷಗಳ ಆಡಳಿತದ ಅವಧಿಯಲ್ಲಿ ಅವರದೇ ಬಿಜೆಪಿ ಸರ್ಕಾರ ಈ ಯೋಜನೆಗೆ ಬಜೆಟ್ ಅನ್ನ ಕಡಿಮೆ ಮಾಡಿಕೊಂಡು ಬಂದಿದೆ. ಕಳೆದ ಎರಡು ವರ್ಷಗಳಲ್ಲಿ ಬಜೆಟ್ ಏನಿದೆ ಮಾನರೇಗಕ್ಕೆ, ಅದರಲ್ಲಿ ಏನೂ ಏರಿಕೆ ಆಗಿಲ್ಲ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ತ ನಾಲ್ಕರ ಬಜೆಟ್ ನಲ್ಲಿ ಮಾನರೇಗಕ್ಕೆ ಮೊದಲು ಅರವತ್ತು ಸಾವಿರ ಕೋಟಿ ಮಾತ್ರ ಕೊಡಲಾಯಿತು. ಹಿಂದಿನ ಬಜೆಟ್ ನಿಂದ ಮೂವತ್ತ ಮೂರು ಪರ್ಸೆಂಟ್ ಕಡಿಮೆ ಕಟ್ ಮಾಡಿದ್ರು ಮೋದಿ ಸರ್ಕಾರ. ಆದ್ರೆ ಈ ಖರ್ಚಾಗಿದ್ದೆಷ್ಟು? ಎಂಬತ್ತೊಂಬತ್ತು ಸಾವಿರದ ನೂರ ಐವತ್ತ ನಾಲ್ಕು ಕೋಟಿ ರೂಪಾಯಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ ನಲ್ಲಿ ಎಂಬತ್ತಾರು ಸಾವಿರ ಕೋಟಿ ರೂಪಾಯಿಯನ್ನ ಈ ಬಜೆಟ್ ಏನು ಮಾನರೇಗಕ್ಕೆ ಕೊಡಲಾಯಿತು. ಆದ್ರೆ ಅದು ಕೂಡ ಖರ್ಚಿಗೆ ಸಾಕಾಗ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ ಅನ್ನ ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ಮಂಡಿಸಲಾಯಿತು. ಆಗ್ಲೂ ಈ ಯೋಜನೆಗೆ ಕೊಟ್ಟಿದ್ದು ಅದೇ ಎಂಬತ್ತಾರು ಸಾವಿರ ಕೋಟಿ ರೂಪಾಯಿ ಮಾತ್ರ, ಯಾವುದೇ ಹೆಚ್ಚಳ ಮಾಡಲಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲೂ ಎಂಬತ್ತಾರು ಸಾವಿರ ಕೋಟಿ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲೂ ಕೂಡ ಎಂಬತ್ತಾರು ಸಾವಿರ ಕೋಟಿ ರೂಪಾಯಿಯನ್ನ ಮನರೇಗಕ್ಕೆ ಕೊಟ್ಟರು. ಇದು ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರಲ್ಲಿ ಆದ ಒಟ್ಟು ಖರ್ಚೇನಿತ್ತು ಎಂಬತ್ತ ಒಂಬತ್ತು ಸಾವಿರದ ನೂರ ಐವತ್ನಾಲ್ಕು ಕೋಟಿ ರೂಪಾಯಿ, ಅದಕ್ಕಿಂತ ಕಡಿಮೆ. ಹೀಗೆ ನಿರಂತರವಾಗಿ ಗ್ರಾಮೀಣ ಜನರ ಜೀವನಾಡಿಯಾಗಿದ್ದ ಮಾನರೇಗದ ಮೇಲೆ ಮೋದಿ ಸರ್ಕಾರ ಹಲ್ಲೆ ನಡೆಸ್ತಲೇ ಬಂದಿದೆ. ಅಂತಿಮವಾಗಿ ಮಾನರೇಗದ ಕೊಲೆ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ನಲ್ಲಿ ಸಂಸದೀಯ ಸ್ಥಾಯಿ ಸಮಿತಿ ಮಾನರೇಗದ ಅಡಿಯಲ್ಲಿ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಕೊಡಬೇಕಾದ ಫಂಡ್ ಲೇಟ್ ಮಾಡ್ತಾ ಇರುವ ಬಗ್ಗೆ ಆತಂಕವನ್ನು ವ್ಯಕ್ತಪಡಿಸಿತ್ತು. ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಹದಿನೈದರ ಹೊತ್ತಿಗೆ ಗ್ರಾಮೀಣಾಭಿವೃದ್ಧಿ ಇಲಾಖೆ ಕೊಟ್ಟ ಮಾಹಿತಿಯ ಪ್ರಕಾರ ಈ ಯೋಜನೆಯ ಅಡಿಯಲ್ಲಿ ವೇತನ ಮತ್ತೆ ಆ ಯೋಜನೆಗೆ ಬೇಕಾದಂತಹ ಸಾಮಗ್ರಿಗಳ ಒಟ್ಟು ಬಾಕಿ ಮೊತ್ತ ಇಪ್ಪತ್ತ ಮೂರು ಸಾವಿರದ ನಾಲ್ಕುನೂರ ನಲವತ್ತ ಆರು ಪಾಯಿಂಟ್ ಎರಡು ಏಳು ಕೋಟಿ ರೂಪಾಯಿ ಇತ್ತು.
ಈ ಬಾಕಿ ಹಣವನ್ನ ರಾಜ್ಯ ಸರ್ಕಾರಗಳಿಗೆ ಕೊಡ್ಲಿಲ್ಲ. ವೇತನ ಬಾಕಿ ಎಷ್ಟಿತ್ತು? ಹನ್ನೆರಡು ಸಾವಿರದ ಇನ್ನೂರ ಹತ್ತೊಂಬತ್ತು ಪಾಯಿಂಟ್ ಒಂದು ಎಂಟು ಕೋಟಿ ರೂಪಾಯಿ. ಇನ್ನು ಮೆಟೀರಿಯಲ್ ಬಾಕಿ, ಮೆಟೀರಿಯಲ್ಗೆ ಖರ್ಚಾಗ್ಬೇಕು ಕೊಡ್ಬೇಕಾಗಿದ್ದ ಹಣ ಹನ್ನೊಂದು ಸಾವಿರದ ಇನ್ನೂರ ಇಪ್ಪತ್ತೇಳು ಪಾಯಿಂಟ್ ಸೊನ್ನೆ ಒಂಬತ್ತು ಕೋಟಿ ರೂಪಾಯಿ. ಒಟ್ಟು ಇಪ್ಪತ್ತ ಮೂರು ಸಾವಿರದ ನಾಲ್ಕುನೂರ ನಲವತ್ತಾರು ಪಾಯಿಂಟ್ ಎರಡು ಏಳು ಕೋಟಿ ರೂಪಾಯಿ. ಅಂದ್ರೆ ಬಜೆಟಿನ ಇಪ್ಪತ್ತೇಳು ಪಾಯಿಂಟ್ ಎರಡು ಆರು ಪರ್ಸೆಂಟ್ ನಷ್ಟು ಹಣವನ್ನ ರಾಜ್ಯಗಳಿಗೆ ಕೊಡದೆ ಕುಳಿತಿತ್ತು ಕೇಂದ್ರ ಸರ್ಕಾರ. ಇದು ಸಂಸದೀಯ ಸ್ಥಾಯಿ ಸಮಿತಿ ಹೇಳಿದ ಕೊಟ್ಟಂತ ಮಾಹಿತಿ. ಹೀಗಾಗಿ ಕೇಂದ್ರ ಸರ್ಕಾರ ಸರಿಯಾಗಿ ರಾಜ್ಯ ಸರ್ಕಾರಗಳಿಗೆ ಮನರೇಗಾದ ಹಣವನ್ನ, ಫಂಡ್ ಅನ್ನ ರಿಲೀಸ್ ಮಾಡದೆ ರಾಜ್ಯಗಳು ಲೇಟ್ ಆಗಿ ಕಾರ್ಮಿಕರಿಗೆ ಸಂಬಳ ಕೊಡುವ ಪರಿಸ್ಥಿತಿ ಬಂತು. ಮನರೇಗಾ ಕಾಯ್ದೆಯ ಪ್ರಕಾರ ಕೆಲಸ ಮುಗಿದ ನಂತರ ಹದಿನೈದು ದಿನಗಳ ಒಳಗೆ ಸಂಬಳವನ್ನ ಕೊಡಬೇಕು. ಆದ್ರೆ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಹನ್ನೊಂದು ರಾಜ್ಯಗಳಲ್ಲಿ ಎಪ್ಪತ್ತು ಪರ್ಸೆಂಟ್ ಸಂಬಳವನ್ನ ಹದಿನೈದು ದಿನಗಳು ಕಳೆದ ನಂತರ ಅವರ ಕೆಲಸ ಮಾಡುವವರ ಅಕೌಂಟ್ಗೆ ಜಮೆ ಮಾಡಲಾಗಿದೆ. ಕಾಯ್ದೆ ಪ್ರಕಾರ ಸಂಬಳ ಕೊಡುವುದು ಲೇಟ್ ಆದ್ರೆ ಕಾರ್ಮಿಕರಿಗೆ ಪ್ರತಿದಿನ ಸೊನ್ನೆ ಪಾಯಿಂಟ್ ಸೊನ್ನೆ ಐದು ಪರ್ಸೆಂಟ್ ಹೆಚ್ಚುವರಿ ಹಣವನ್ನ ಕೊಡಬೇಕು. ಕೇಂದ್ರ ಹಣ ಕೊಟ್ರೆ ಮಾತ್ರ ರಾಜ್ಯಗಳಿಗೆ ಸಂಬಳ ಕೊಡೋದಕ್ಕೆ ಸಾಧ್ಯ. ಆದ್ರೆ ಡಿಸೆಂಬರ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೆರಡರ ಹೊತ್ತಿಗೆ ಇಪ್ಪತ್ತು ರಾಜ್ಯಗಳ ಪೈಕಿ ಹದಿನಾಲ್ಕು ರಾಜ್ಯಗಳಿಗೆ ವೇತನ ವಿಳಂಬಕ್ಕೆ ಸಂಬಂಧಿಸಿದ ಡಿಲೇ ಕಾಂಪನ್ಸೇಷನ್ ಏನಿತ್ತು ಸೆವೆಂಟಿ ಪರ್ಸೆಂಟ್ಗಿಂತ ಹೆಚ್ಚು ಹಣವನ್ನ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. ಈ ರೀತಿ ಕೊಡಬೇಕಾದ ಹಣವನ್ನ ಕೊಡದೆ ಮೋದಿ ಸರ್ಕಾರ ನಿರಂತರವಾಗಿ ರಾಜ್ಯ ಸರ್ಕಾರಗಳ ಜೀವವನ್ನ ಹಿಂಡ್ತಾ ಇದೆ. ಪಶ್ಚಿಮ ಬಂಗಾಳದಲ್ಲಿ ಆದ ಕಥೆಯನ್ನೇ ನೋಡಿ, ಏನೇನೋ ಕತೆ ಹೇಳಿ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಪಶ್ಚಿಮ ಬಂಗಾಳಕ್ಕೆ ಮನರೇಗಾದ ಹಣವನ್ನೇ ಕೊಡ್ಲಿಲ್ಲ. ಇದಕ್ಕಿಂತ ಕ್ರೌರ್ಯ ಬೇರೇನಿದೆ? ಬಡವರ ಹೊಟ್ಟೆ ಮೇಲೆ ಹೊಡೆದಿದೆ ಕೇಂದ್ರ ಸರ್ಕಾರ. ಬಾಕಿ ಕೊಡ್ಬೇಕಾಗಿರುವ ಹಣವನ್ನ ಪಶ್ಚಿಮ ಬಂಗಾಳ ಬಂಗಾಳಕ್ಕೆ ಆದಷ್ಟು ಬೇಗ ಕೊಡಿ, ಆ ರಾಜ್ಯದಲ್ಲಿ ಕಾಯ್ದೆಯನ್ನ ಮತ್ತೆ ಆರಂಭಿಸಿ ಅಂತ ಕೇಂದ್ರಕ್ಕೆ ಏನು ಸುಪ್ರೀಂ ಕೋರ್ಟ್ ಮತ್ತೆ ಕಲ್ಕತ್ತಾ ಹೈಕೋರ್ಟ್ ಹೇಳಿದ ಕೆಲವೇ ವಾರಗಳಲ್ಲಿ ಇಡೀ ಮನರೇಗಾವನ್ನೇ ಕೇಂದ್ರ ಸರ್ಕಾರ ಇಲ್ಲವಾಗಿಸಿತು. ಗ್ರಾಮಗಳಲ್ಲಿ ಕೊಡುವ ಸಂಬಳದ ಮೇಲೆ ಹಣದುಬ್ಬರದ ಪರಿಣಾಮಗಳನ್ನ ಸ್ಟಡಿ ಮಾಡಿ ಅದನ್ನ ಗಮನದಲ್ಲಿಟ್ಟುಕೊಂಡು ಮನರೇಗಾದ ಸಂಬಳವನ್ನ ಪರಿಷ್ಕರಣೆ ತರ ಮಾಡಬೇಕು ಅಂತ ಮಾರ್ಚ್ನಲ್ಲಿ ಸಂಸದೀಯ ಸಮಿತಿ ಶಿಫಾರಸನ್ನ ಮಾಡಿತ್ತು. ದೇಶದಾದ್ಯಂತ ಏಕರೂಪದ ವೇತನ ದರವನ್ನ ಜಾರಿಗೆ ತರುವ ಬಗ್ಗೆ ಸರ್ಕಾರ ಪರಿಗಣಿಸಬೇಕು ಅಂತ ಅದು ಸೂಚನೆಯನ್ನ ಕೊಟ್ಟಿತ್ತು. ಮನರೇಗಾದಲ್ಲಿ ಕೆಲಸಗಾರರಿಗೆ ಸಂಬಳ ಲೇಟಾಗಿ ಸಿಗೋದಕ್ಕೆ ಅನೇಕ ಕಾರಣಗಳಿವೆ. ಮನರೇಗಾದಲ್ಲಿ ಕೆಲಸ ಮಾಡುವವರಿಗೆ ಸಂಬಳ ಸರಿಯಾಗಿ ಸಿಗದೇ ಇರೋದಕ್ಕೆ ಈ ಕೇಂದ್ರ ಸರ್ಕಾರ ತಂದ ಅನೇಕ ನಿಯಮಗಳೇ ಕಾರಣ. N M M S mobile monitoring system app ಎರಡ್ ಸಾವಿರದ ಇಪ್ಪತ್ತ ಎರಡರ ಮೇನಿಂದ ಕೇಂದ್ರ ಸರ್ಕಾರ ಈ ಆಪ್ ಅನ್ನ ಕಡ್ಡಾಯಗೊಳಿಸಿತು. ಕೆಲಸದ ಸ್ಥಳದಲ್ಲಿ ಬೆಳಿಗ್ಗೆ ಮತ್ತೆ ಸಂಜೆ ಎರಡು ಸರ್ತಿ ಎರಡು ಬಾರಿ ಜಿಯೋ ಟ್ಯಾಗ್ ನೊಂದಿಗೆ ಫೋಟೋವನ್ನ ಅಪ್ಲೋಡ್ ಮಾಡಬೇಕು. ಇಲ್ಲದಿದ್ರೆ ಪೂರ್ತಿ ಸಂಬಳ ಸಿಗಲ್ಲ. ಇದರಿಂದ ಇಂಟರ್ನೆಟ್ ಇಲ್ಲದ, ಫೋನ್ ಇಲ್ಲದ ಅಥವಾ ಸರಿಯಾಗಿ ಫೋಟೋ ತೆಗೆಯೋದಕ್ಕೆ ಬಾರದ, ಸಾಧ್ಯವಿಲ್ಲದ ಅನೇಕ ಜನ ಕೆಲಸಗಾರರು ಇದರಿಂದ ಹೊರಗುಳಿದಿದ್ದಾರೆ, ಅವರಿಗೆ ಸಂಬಳ ಇಲ್ಲ. ಇನ್ನು A B P S ಆಧಾರ್ ಆಧಾರಿತ ಪೇಮೆಂಟ್ ಸಿಸ್ಟಮ್ ಇದು, ಆಧಾರ್ ಬೇಸ್ಡ್ ಪೇಮೆಂಟ್ ಸಿಸ್ಟಮ್. ಆಧಾರ್ನೊಂದಿಗೆ ಜಾಬ್ ಕಾರ್ಡ್ ಅನ್ನ ಮತ್ತೆ ಬ್ಯಾಂಕ್ ಅಕೌಂಟ್ ಅನ್ನ ಲಿಂಕ್ ಮಾಡಬೇಕು. ಹೆಸರು ಕೊಟ್ಟಿರುವ ವಿವರಗಳಲ್ಲಿ ಏನಾದ್ರೂ ತಪ್ಪು ಇದ್ರೂ ಕೂಡ ಸಂಬಳ ಸಿಗೋದಿಲ್ಲ ಅಥವಾ ಜಾಬ್ ಕಾರ್ಡ್ ಡಿಲೀಟ್ ಆಗತ್ತೆ. ಇದರಿಂದ ಅನೇಕ ನಿಜವಾದ ಕೆಲಸಗಾರರು ಈ ವ್ಯವಸ್ಥೆಯಿಂದ ಹೊರಗುಳಿತಾರೆ. ಇನ್ನು ಡಿಲೀಟ್ ಆದ ಜಾಬ್ ಕಾರ್ಡ್ಗಳು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ ಮೂರು ಮತ್ತೆ ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರಲ್ಲಿ ಸುಮಾರು ಎಂಟು ಕೋಟಿ ಜನರ ಹೆಸರನ್ನ ಜಾಬ್ ಕಾರ್ಡ್ ನಿಂದ ಡಿಲೀಟ್ ಮಾಡಲಾಗಿದೆ. ಕೇವಲ ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಹತ್ತರಿಂದ ನವೆಂಬರ್ ಹದಿನಾಲ್ಕರವರೆಗೆ ಇಪ್ಪತ್ತ ಏಳು ಲಕ್ಷ ಜನರ ಹೆಸರನ್ನ ಜಾಬ್ ಕಾರ್ಡ್ ನಿಂದ ಡಿಲೀಟ್ ಮಾಡಲಾಗಿದೆ. ಇದೇ ಅವಧಿಯಲ್ಲಿ ಹತ್ತು ಪಾಯಿಂಟ್ ಐದು ಲಕ್ಷ ಜನ, ಕೇವಲ ಹತ್ತು ಪಾಯಿಂಟ್ ಐದು ಲಕ್ಷ ಜನ ಹೊಸ ಹೆಸರು ಜನರ ಹೊಸ ಹೆಸರುಗಳನ್ನ ಜಾಬ್ ಕಾರ್ಡ್ ನಲ್ಲಿ ಸೇರ್ಪಡೆ ಮಾಡಲಾಗಿದೆ. ಇದು ಆಧಾರ್ ಮತ್ತೆ ಎನ್ ಎಂ ಎಂ ಎಸ್ ನಿಯಮಗಳಿಂದ ಉಂಟಾದ ಸಮಸ್ಯೆ. ನಾವು ಈ ರಾಮ್ಜಿ ಯೋಜನೆ ತಂದು ಮಾನರೇಗವನ್ನ ಕೇಂದ್ರ ಸರ್ಕಾರ ಸಾಯಿಸಿದೆ ಅಂತ ಅಂದ್ಕೊಂಡಿದ್ದೇವೆ. ಅಸಲಿಗೆ ಕಳೆದ ಹತ್ತು ವರ್ಷಗಳಿಂದ ಮೋದಿ ಸರ್ಕಾರ ನಿರಂತರವಾಗಿ ಮಾನರೇಗದ ಕತ್ತು ಹಿಸುಕುತ್ತಾ ಬಂದಿದೆ. ನಾವೆಲ್ಲ ಈ ಮಾನರೇಗವನ್ನ ನಗರ ಪ್ರದೇಶಗಳಿಗೂ ಕೂಡ ವಿಸ್ತರಿಸಬೇಕು ಅಂತ ಹೇಳ್ತಾ ಇರುವ ಹೊತ್ತಿಗೆ ಮೋದಿ ಸರ್ಕಾರ ಮಾನರೇಗವನ್ನ ಸಾಯಿಸಿ ಗುಂಡಿ ತೋಡಿ ಹೂತು ಹಾಕಿದೆ. ನಾವು ಎಚ್ಚೆತ್ತುಕೊಳ್ಳದೇ ಇದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಹಿಂದೆ ಯು ಪಿ ಎ ಸರ್ಕಾರ ತಂದ ಅನೇಕ ಜನಪರ ಯೋಜನೆಗಳನ್ನ ಹೇಗೆ ನಾಶ ಮಾಡಿದ್ದಾರೋ ಎರಡ್ ಸಾವಿರದ ಇಪ್ಪತ್ತಾರರಲ್ಲೂ ಅದೇ ಮುಂದುವರಿತದೆ ಅಂತ ನಾನಂತೂ ಭಾವಿಸಿದ್ದೇನೆ. ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಎಲ್ರಿಗೂ ಶುಭವಾಗ್ಲಿ ಅಂತ ಹಾರೈಸ್ತಾ ನಮಸ್ಕಾರ.